ಯೋಗ ಹಾಗೂ ರಾಜಯೋಗದ ಧ್ಯಾನ ಎರಡನ್ನೂ ಬ್ಯಾಲೆನ್ಸಲ್ಲಿ ಇಟ್ಕೊಂಡು ತಾವೆಲ್ಲರೂ ಮಾಡಬೇಕಂತೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಮಗೆ ಮನೋಶಕ್ತಿಗಳಷ್ಟೇ ಅಲ್ಲ, ಬುದ್ಧಿಶಕ್ತಿಯ ಆಧಾರದ ಮೇಲೆ ಈ ಒಂದು ಬ್ಯಾಲೆನ್ಸ್ ಏನಿದೆ ಸಂಬಂಧಗಳ ಮಧ್ಯದಲ್ಲಿ, ಆ ಫ್ಲೆಕ್ಸಿಬಿಲಿಟಿ ಏನಿದೆ, ಇದೆಲ್ಲವನ್ನು ನಾವು ಅನುಭವ ಮಾಡ್ಬೋದು. ಜ್ಞಾನ ನಮಗೆ ಸಂಪಾದನೆಯ ಆಧಾರ, ಸೋರ್ಸ್ ಆಫ್ ಇನ್ಕಮ್. ಇದೆಲ್ಲ ಅನುಭವ ಮಾಡೋ ಕಾರಣ ನಮ್ಮ ಜೀವನ ಶೈಲಿಯಲ್ಲಿ ತುಂಬ ಅಂತರ ಆಗುತ್ತೆ. ಅದಕ್ಕೆ ಇದು ಜ್ಞಾನ ಯೋಗ.
ಏನಿವತ್ತು brahmakumari ಸಂಬಂಧದಿಂದ ಇವತ್ತು ಒಂದು ಯೋಗ ಇಂಟರ್ನ್ಯಾಷನಲ್ ಡೇನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವು.
ಓಂ ಶಾಂತಿ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ವಿಶೇಷ ಮಹತ್ವ ಯಾವುದು ದೇಶಾದ್ಯಂತ ಅಷ್ಟೇ ಅಲ್ಲ, ಸುಮಾರು ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಇದರ ಆಚರಣೆಯನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಪ್ರೀತಿಯಿಂದ, ಆರೋಗ್ಯದ ಮಹತ್ವವನ್ನು ಅರ್ಥ ಮಾಡ್ಕೊಳ್ತಾ ಎಲ್ಲರೂ ಆಚರಣೆ ಮಾಡ್ತಿದ್ದಾರೆ. ನಾನು ಈಶ್ವರಿ ವಿಶ್ವವಿದ್ಯಾಲಯದಿಂದ ತಮ್ಮೆಲ್ಲರಲ್ಲಿ ನಿವೇದನೆ ಮಾಡೋದೇನಂತಂದರೆ, ತಾವೆಲ್ಲರೂ ಇಪ್ಪತ್ತೊಂದನೇ ತಾರೀಕು ವಿಶೇಷವಾಗಿ ಯೋಗದ ಅಭ್ಯಾಸವನ್ನು ಒಂದು ದಿನಕ್ಕೆ ಮಾಡ್ದೇನೆ ಜೀವನ ಪರ್ಯಂತ ತಾವು ಶರೀರದ ಹಾಗೂ ಮನಸ್ಸಿನ ಹಾಗೂ ನಮ್ಮ ಭಾವನಾತ್ಮಕವಾದಂತಹ ಶರೀರ ಏನಿದೆ, ಆ ಮನೋಮಯ ಕೋಶ ಅಂತ ಏನು ಹೇಳ್ತಾರೆ, ಅನ್ನಮಯ ಕೋಶ ಅಂತ ಏನು ಹೇಳ್ತಾರೆ, ಎಲ್ಲ ತರಹದ ಒಂದು ಬ್ಯಾಲೆನ್ಸನ್ನು ತಗೊಂಡು ಬರಲಿಕ್ಕೆ ತಾವೆಲ್ಲರೂ ಆ ರಾಜಯೋಗದ ಮೆಡಿಟೇಷನನ್ನು ಜೊತೆ ತಗೊಳ್ತಾ ಶರೀರ ಹಾಗೂ ಮನಸ್ಸು, ಶರೀರದ ಆರೋಗ್ಯಕ್ಕೆ ನಾವು ವಿಶೇಷವಾಗಿ ಎಕ್ಸರ್ಸೈಸ್ ಆಸನಗಳನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಳ್ಳಿಕ್ಕೆ, ಆನಂದವಾಗಿ ಇಟ್ಕೊಳ್ಳಿಕ್ಕೆ, ಸಂಬಂಧಗಳಲ್ಲಿ ಬಹಳ ಪ್ರೀತಿಯಿಂದ ನಡಿಲಿಕ್ಕೆ, ಸದಾ ನಿರಂತರ ಒಂದು ಸ್ಟೆಬಿಲಿಟಿಯನ್ನು ಇಟ್ಕೊಂಡು ವ್ಯವಹಾರವನ್ನು ಮಾಡಲಿಕ್ಕೆ ರಾಜಯೋಗದ ಧ್ಯಾನ ಏನಿದೆ, ಮೆಡಿಟೇಷನ್ ಏನಿದೆ, ಖಂಡಿತ ಮಾಡಬೇಕು. ಏಕೆಂದರೆ ಮೆಡಿಟೇಷನ್ ಡೇ ಅಂತಾರಾಷ್ಟ್ರೀಯವಾಗಿಯೂ ಸಹ ಇದನ್ನು ಆಚರಣೆಯನ್ನು ಮಾಡಿದ್ರು. ಅದಕ್ಕೋಸ್ಕರ ಈಶ್ವರಿ ವಿಶ್ವವಿದ್ಯಾಲಯ ತಮ್ಮೆಲ್ಲರಲ್ಲಿ ಇದನ್ನು ನಿವೇದನೆ ಮಾಡ್ತಾ ಇದೆ. ಯಾಕೆಂದರೆ ಪ್ರಪಂಚದ ಸ್ಥಿತಿಗತಿಗಳನ್ನು ನಾವೆಲ್ಲರೂ ನೋಡ್ತಿದ್ದೀವಿ. ಜಾಸ್ತಿಯಾದಂತಹ ದುಃಖ, ಶೋಕ, ಅದರ ಜೊತೆ ಅನಾರೋಗ್ಯದ ಆ ಕಾರಣ ಬಳಲ್ತಕ್ಕಂಥವ್ರು ಜಾಸ್ತಿ ಆಗ್ತಾ ಇದ್ದಾರೆ. ಅದರಲ್ಲಿ ವ್ಯವಹಾರದ ಅನಾಹುತಗಳೂ ಜಾಸ್ತಿ ಆಗ್ತಿದೆ. ಅದರಿಂದ ನಿಮ್ಮ ಜೀವನದಲ್ಲಿ ಊಟವನ್ನು ಹೇಗೆ ಮಸ್ಟ್ ಅವಶ್ಯಕ ಅಂತ ತಿಳ್ಕೊಂಡು ಮಾಡ್ತೀರೋ ಹಾಗೆ ಆ ಒಂದು ಯೋಗ ಹಾಗೂ ರಾಜಯೋಗದ ಧ್ಯಾನ ಎರಡನ್ನೂ ಬ್ಯಾಲೆನ್ಸಲ್ಲಿ ಇಟ್ಕೊಂಡು ತಾವೆಲ್ಲರೂ ಮಾಡಬೇಕಂತೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಈ ರಾಜಯೋಗದ ಧ್ಯಾನ ಮಾಡಿದ್ರೆ ಏನೆಲ್ಲ ಅನುಕೂಲ ಆಗುತ್ತೆ?
ಓಂ ಶಾಂತಿ. ರಾಜಯೋಗದ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಒಂದು ಎಮೋಷನಲಿ ಆ್ಯಂಡ್ ಮೆಂಟಲಿ, ಫಿಸಿಕಲಿ ಅಷ್ಟೇ ಅಲ್ಲ, ಈ ಒಂದು ಸಾಮಾಜಿಕವಾದಂತಹ ಘರ್ಷಣೆಗಳೇನಿದೆ ಸಂಬಂಧಗಳಲ್ಲಿ, ಯಾವುದು ಮೌಲ್ಯಗಳ ಕೊರತೆ ಹಾಗೂ ಮನೋಶಕ್ತಿಗಳ ಕೊರತೆಯಿಂದ ಬುದ್ಧಿಯ ಒಂದು ಸ್ಥಿರತೆಯ ಕಾರಣ ಯಥಾರ್ಥವಾದಂತಹ ನಿರ್ಣಯಗಳನ್ನು ನಾವು ತಗೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಸಮಯದಲ್ಲಿ ತಪ್ಪು ನಿರ್ಣಯಗಳನ್ನು ತಗೊಳ್ತಾ ನಾವು ನಮ್ಮ ಜೀವನವನ್ನು ಅಸ್ತವ್ಯಸ್ತವನ್ನಾಗಿ ಮಾಡ್ಕೊಳ್ತಾ ಇದ್ದೀವಿ. ವ್ಯವಹಾರಿಕ ಜೀವನದಲ್ಲಿನೂ ಪ್ರೊಫೆಷನಲ್ ಲೈಫಲ್ಲಿನೂ ನಾವು ಬಹಳಷ್ಟು ತೊಂದರೆಗಳನ್ನು ಕಾಣ್ತಾ ಇದ್ದೀವಿ. ಯಾಕೆಂದರೆ ಒಂದು ಸಹನೆ, ಇನ್ನೊಂದು ತಾಳ್ಮೆಯನ್ನು ಕಳ್ಕೊಳ್ಳೋ ಕಾರಣ, ಈಗೋ ಕ್ಲ್ಯಾಶಸ್ ಕಾರಣ ಏನೆಲ್ಲ ನಾವು ತುಂಬ ತೊಂದರೆಗಳನ್ನು, ಕಷ್ಟಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಿದ್ದೀವಿ. ಇದರಿಂದ ನಾವು ಆಚೆ ಬರ್ಬೋದು ಯಾವಾಗ ದಿನನಿತ್ಯದ ರಾಜಯೋಗದ ಮೆಡಿಟೇಷನ್ ಏನಿದೆ, ಧ್ಯಾನ ಏನಿದೆ, ಅದನ್ನು ನಾವು ಕಲ್ತ್ಕೊಂಡಾಗ ನಮಗೆ ಮನೋಶಕ್ತಿಗಳಷ್ಟೇ ಅಲ್ಲ, ಬುದ್ಧಿಶಕ್ತಿಯ ಆಧಾರದ ಮೇಲೆ ಬುದ್ಧಿಯ ಸ್ಥಿರತೆ ಆ್ಯಂಡ್ ಫ್ಲೆಕ್ಸಿಬಿಲಿಟಿ ಎಲ್ಲ, ಕ್ಲಾರಿಟಿ, ನಿರ್ಣಯಕ್ಕಷ್ಟೇ ಅಲ್ಲ, ಆದರೆ ಸಂಬಂಧಗಳಲ್ಲಿ ನಾವು ಸಮಸ್ಯೆಗಳಿಲ್ಲದೆ ಭಾಳ ಪ್ರೀತಿಯಿಂದ ನಡಿಲಿಕ್ಕೆ ಈ ಒಂದು ಬ್ಯಾಲೆನ್ಸ್ ಏನಿದೆ ಸಂಬಂಧಗಳ ಮಧ್ಯದಲ್ಲಿ, ಆ ಫ್ಲೆಕ್ಸಿಬಿಲಿಟಿ ಏನಿದೆ, ಅಳವಡಿಸ್ಕೊಳ್ಳೋದೇನಿದೆ, ಇದೆಲ್ಲವನ್ನು ನಾವು ಅನುಭವ ಮಾಡ್ಬೋದು. ಯಾಕೆಂದರೆ ರಾಜಯೋಗದ ಆಧಾರದ ಮೇಲೆ ನಾವು ಬರೀ ಶಕ್ತಿಗಳನ್ನಷ್ಟೇ ಎಲ್ಲ ತಗೊಳ್ಳೋದು, ಬಟ್ ಮೌಲ್ಯಗಳ ಧಾರಣೆ ನಮ್ಮ ಜೀವನದಲ್ಲಿ ಭಾಳಷ್ಟಾಗೋ ಕಾರಣ ಮೌಲ್ಯಗಳು ನಮ್ಮ ಜೀವನದಲ್ಲಿ ವ್ಯವಹಾರದಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಬೇಕು. ಸೊ ಆ ಮೌಲ್ಯಗಳ ಕಾರಣ ನಾವು ನಿರ್ವಿಘ್ನವಾಗಿ ಹಾಗೂ ಸಂಬಂಧಗಳಲ್ಲಿ ಸೌಹಾರ್ದವಾಗಿ ಒಂದು ಹಾರ್ಮೋನಿ ಏನಿದೆ ಅದನ್ನು ನಾವು ಅನುಭವ ಮಾಡಿ ನಡಿಬೋದು. ಅದರಿಂದ ರಾಜಯೋಗದ ಒಂದು ದೊಡ್ಡ ಲಾಭ ಏನಪ್ಪ ಅಂತಂದರೆ ಸರ್ವತೋಮುಖವಾದ ವಿಕಾಸ, ಸರ್ವತೋಮುಖವಾದಂತಹ ಆರೋಗ್ಯ, ಎಲ್ಲ ರೀತಿಯಲ್ಲಿ ನಾವು ಸಂಪನ್ನರಾಗಿ ನಮ್ಮ ಜೀವನವನ್ನು ವ್ಯತೀತ ಮಾಡ್ಬೋದು. ಅದಕ್ಕೆ ಧ್ಯಾನವನ್ನು ಖಂಡಿತ ನೀವು ಅಳವಡಿಸ್ಕೊಳ್ಬೇಕಂತೇಳಿ ಪುನಃ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
brahmakumaris Ishwari ವಿಶ್ವವಿದ್ಯಾಲಯದ ಇದು ಅಕಾಡೆಮಿ ಫಾರ್ ಡಿವೈನ್ ವಿಸ್ಡಮ್ ಅಂದರೆ ನಮ್ಮ ಒಂದು ಪ್ರಾಚೀನ ಭಾರತದ ಸಂಸ್ಕೃತಿಗಳೇನಿತ್ತು, ಪ್ರಾಚೀನ ಭಾರತದ ಮೌಲ್ಯಗಳೇನಿತ್ತು ಹಾಗೂ ನಮ್ಮ ಸಂಪ್ರದಾಯಗಳೇನಿತ್ತು, ಅದು ದಿನಪ್ರತಿದಿನ ಸಮಾಪ್ತಿಯಾಗ್ತಾ ಜೀವನದಲ್ಲಿ ಒಂದು ಅನೇಕ ತರಹದ ವೆಸ್ಟರ್ನ್ ಆ ಒಂದು ಕೊಡುಗೆಯನ್ನು, ಸಂಸ್ಕೃತಿಯನ್ನು ತರ್ತಾ ನಾವು ನಮ್ಮ ದೇಶದ ಅಮೂಲ್ಯವಾದಂತಹ ಆಧ್ಯಾತ್ಮಿಕ ಸಂಪತ್ತನ್ನು ನಾವು ಮರಿತಾ ಇದ್ದೀವಿ. ಆ ಸಂಪತ್ತನ್ನು ಪುನಃ ನಾವು ಜೀವಗೊಳಿಸ್ಬೇಕು, ಜೀವಂತವಾಗಿ ತರಬೇಕು ಮನುಷ್ಯನ ಜೀವನದಲ್ಲಿ ಅಂತೇಳಿ brahmakumaris ಈಶ್ವರ ವಿಶ್ವವಿದ್ಯಾಲಯ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಬಹುದೊಡ್ಡ ನಲವತ್ತೊಂಬತ್ತು ಫೀಟ್ ಶಿವಲಿಂಗದಲ್ಲಿ ವಿಶೇಷವಾಗಿ ಒಂದು ಆಧ್ಯಾತ್ಮಿಕ ಮ್ಯೂಸಿಯಂ ಇದೆ. ಯಾವುದು ನಮ್ಮ ದಿನನಿತ್ಯ ಜೀವನದ ಶೈಲಿ ಹೇಗಿರಬೇಕು, ನಾವು ಮೌಲ್ಯಗಳನ್ನೇನು ತಂದುಕೊಳ್ಬೇಕು ಅಂತಕ್ಕಂತಹ ಸಂಪೂರ್ಣವಾದಂಥ ಜ್ಞಾನ ಹಾಗೂ ಯೋಗ ವಿಜ್ಞಾನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಇದೆ. ಅಷ್ಟೇ ಅಲ್ಲ, ನಮ್ಮ ದೇಶಾದ್ಯಂತ ಹನ್ನೆರಡು ಜ್ಯೋತಿರ್ಲಿಂಗಗಳೇನಿದೆ ಅದರಲ್ಲಿ ಜ್ಯೋತಿರ್ಲಿಂಗಗಳನ್ನು ತೋರಿಸ್ತಾ ಅದರಲ್ಲಿ ಮೌಲ್ಯಗಳೇನಿದೆ, ಪ್ರತಿಯೊಂದು ಜ್ಯೋತಿರ್ಲಿಂಗ ಈಗ ಸೋಮನಾಥ ಅಂತಂದರೆ ಭಗವಂತನಿಗೆ ಆ ಹೆಸರೇನಕ್ಕಿದೆ, ಯಾಕೆಂದರೆ ಪರಮಾತ್ಮ ಜ್ಞಾನದ ಸೋಮರಸವನ್ನು ಕುಡಿಸಿ ನಾವು ಮಕ್ಕಳನ್ನು ಅಮರರನ್ನು ಮಾಡಿದ್ರು. ಅದಕ್ಕೆ ಸೋಮನಾಥನೂ ಹೌದು, ಅಮರರನ್ನಾಗಿ ಮಾಡಿರೋ ಕಾರಣ ಅಮರನಾಥನೂ ಹೌದು. ಹಾಗೆ ನಾವು ನಾಗೇಶ್ವರ ಅಂತ ಹೇಳ್ತೀವಿ, ಕೃಷ್ಣೇಶ್ವರ ಅಂತೀವಿ, ಮಲ್ಲಿಕಾರ್ಜುನ ಅಂತ ಹೇಳ್ತೀವಿ, ಭಿನ್ನ ಭಿನ್ನ ವೈದ್ಯನಾಥ ಅಂತ ಹೇಳ್ತೀವಿ. ಬಹುರೋಗ ವೈದ್ಯ ಯಾರು ನಮ್ಮ ಆರೋಗ್ಯವನ್ನು ಜನ್ಮಾಂತರಕ್ಕೆ ಸರಿ ಮಾಡಿ ಆರೋಗ್ಯವಾನುಭವದ ವರದಾನವನ್ನು ಭಗವಂತ ಕೊಟ್ಟಿದ್ದಾನೆ. ಸೊ ಆ ಎಲ್ಲ ತಂದೆ ಪರಮಾತ್ಮನ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡಾಗ ನಾವು ಧ್ಯಾನ ಮಾಡೋದ್ರಿಂದ ಈ ಎಲ್ಲ ಮೌಲ್ಯಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ನಮ್ಮ ಜೀವನ ಸುಖಮಯ ಆಗಲಿಕ್ಕೆ ಸಾಧ್ಯ ಅಂತಕ್ಕಂತಹ ಒಂದು ಆಧಾರದ ಮೇಲೆ ಈ ಆಧ್ಯಾತ್ಮಿಕ ನಮ್ಮ ಸಂಗ್ರಹಾಲಯ ಏನಿದೆ, ಹನ್ನೆರಡು ಜ್ಯೋತಿರ್ಲಿಂಗಗಳ ಮಾತಿದೆ.
ಅಷ್ಟೇ ಅಲ್ಲ, ಹಿಂದೆ ನಮ್ಮದು ಒಂದು ನಮ್ಮ ಭಾರತದ ಸಂಸ್ಕೃತಿ, ಭಾರತದಲ್ಲಿ ನಮ್ಮ ಮನುಕುಲದ ಜೊತೆ ಸಂಬಂಧಗಳ ಜೊತೆ ವ್ಯವಹಾರ ಎಷ್ಟು ದಿವ್ಯವಾಗಿತ್ತು, ಮೌಲ್ಯಗಳೆಷ್ಟು ಸುಂದರವಾಗಿತ್ತು, ಎಷ್ಟು ನಿಸ್ವಾರ್ಥವಾದ ಪ್ರೀತಿಯಲ್ಲಿ ಎಲ್ಲರೂ ನಡೀತಾ ಇದ್ದರು, ಹಾಗೂ ಪರಸ್ಪರ ಸನ್ಮಾನ ಏನಿದೆ, ಎಲ್ಲರಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂತಹ ರೀತಿ, ಜೊತೆಯಲ್ಲಿ ಎಷ್ಟು ನಿಸ್ವಾರ್ಥ ಭಾವದಿಂದ ಎಲ್ಲರನ್ನೂ ತನ್ನವರು ಅಂತ ತಿಳ್ಕೊಳ್ತಕ್ಕಂತಹ ಒಂದು ಭಾವನೆಗಳಿತ್ತು. ಇವಾಗಲೂ ಹೇಳ್ತಾರೆ, ನಾವು ಇಡೀ ವಿಶ್ವ ನಮ್ಮ ಕುಟುಂಬ ಅಂದಾಗ ಇಡೀ ವಿಶ್ವ ನಮ್ಮ ಮನೆ ಅಂತ ಹೇಳಿ. ಬಟ್ ನಿತ್ಯ ಜೀವನದಲ್ಲಿ ಆ ಒಂದು ದೃಷ್ಟಿ ಏನಿರಬೇಕು, ಆ ವ್ಯವಹಾರ ಏನಿರಬೇಕು, ಅದನ್ನು ನಾವು ಕಾಣ್ತಾ ಇಲ್ಲ. ಸೊ ಅದರಿಂದ ನಾವು ನಿಜವಾಗ್ಲೂ ಸರ್ವರೂ ಸುಖಿಯಾಗಿರಬೇಕು, ಸುಖಿನೋ ಭವಂತು ಹೇಳ್ತೀವಿ ನಾವು, ಹಾಗೂ ಎಲ್ಲರ ರಕ್ಷಣೆ ಆಗಬೇಕು ಅಂತ ಹೇಳ್ತೀವಿ. ಅದು ಮನಸ್ಸಾರ ನಾವು ಆ ಭಾವನೆಗಳಲ್ಲಿ ಬರಲಿಕ್ಕೆ ನಿತ್ಯ ಜೀವನದಲ್ಲಿ ಇದು ನಮ್ಮ ಒಂದು ಹಿಂದಿನ ಸಂಸ್ಕೃತಿ, ಪ್ರಾಚೀನ ಭಾರತದ ಸಂಪ್ರದಾಯ, ಪ್ರಾಚೀನ ಭಾರತದ ನಮ್ಮ ನಿತ್ಯ ಜೀವನದ ಸಹಜ ಮೌಲ್ಯಗಳೇನಿತ್ತು ಅದಿವತ್ತು ಕಳ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಈ ಮೌಲ್ಯಗಳ ಧಾರಣೆ ಬಹಳ ಅಗತ್ಯ. ಈ ಮೌಲ್ಯಗಳನ್ನು ತರಲಿಕ್ಕೆ ನಮ್ಮದು ಏನು ಯೋಗ ಶಿಕ್ಷಣ ಇದೆ, ರಾಜಯೋಗ ಬರೀ ರಾಜಯೋಗ ಅಲ್ಲ, ರಾಜಯೋಗ ಕರ್ಮಯೋಗನೂ ಹೌದು. ಯಾಕೆಂದರೆ ನಾನು ಆತ್ಮ ಯೋಗ ಧ್ಯಾನ ಮಾಡ್ತಾ ನನ್ನ ಒಂದು ಪುನಃ ಮನಸ್ಸು ಬುದ್ಧಿ ಸಂಸ್ಕಾರಗಳ ಮೇಲೆ ಇವತ್ತೇನು ಹತೋಟಿ ಹೋಗಿದೆ ಅದನ್ನು ಅಗೈನ್ ನಾನು ವಾಪಸ್ ತಗೊಳ್ತಾ ನಾನು ಅಗೈನ್ ನಾನು ಮಾಸ್ಟರ್ ಆಗಿಬಿಡ್ತೀನಿ. ನನ್ನ ಮೇಲೆ ನಾನು ಶಾಸನ ಮಾಡ್ತಕ್ಕಂತಹ ಸ್ವರಾಜ್ಯ ಅಧಿಕಾರಿ ಆಗ್ತೀನಿ ಅಂತಕ್ಕಂಥದ್ದು ಕಾರಣ ಇದು ರಾಜಯೋಗ. ಕರ್ಮದಲ್ಲಿ ಬರ್ತಾ ಕರ್ಮಗಳ ಶ್ರೇಷ್ಠತೆ, ಕರ್ಮಗಳ ಒಂದು ಸಂಪನ್ನತೆ ಏನಿದೆ, ನಿಸ್ವಾರ್ಥ ಕರ್ಮಗಳ ನಿಷ್ಕಾಮ ಕರ್ಮಗಳ ಶಕ್ತಿಯನ್ನು ನಾವು ಪಡ್ಕೊಳ್ಳೋ ಕಾರಣ ಇದು ಕರ್ಮಯೋಗ ಹೌದು, ಇದು ಜ್ಞಾನಯೋಗ ಹೌದು. ನಾನು ಯಾರು, ರಚಯಿತ ಪರಮಾತ್ಮ ಯಾರು ಹಾಗೂ ಸೃಷ್ಟಿ ಏನು ಅಂತಕ್ಕಂತಹ ಕರ್ಮ ಅಕರ್ಮ ವಿಕರ್ಮಗಳ ಗುಹ್ಯಗತಿ ಏನು ಅಂತ ತಿಳ್ಕೊಂಡಾಗ ನಮ್ಮ ಕರ್ಮಗಳ ಒಂದು ಶ್ರೇಷ್ಠತೆ ಆಗೋದಲ್ಲದೆ ನಮ್ಮ ಬುದ್ಧಿ ಜ್ಞಾನದಲ್ಲಿ ಬಹಳ ವಿಕಾಸ ಆಗೋ ಕಾರಣ ಜ್ಞಾನದ ಶಕ್ತಿ, ಜ್ಞಾನದ ಲೈಟ್ ಆ್ಯಂಡ್ ಮೈಟ್, ಜ್ಞಾನ ನಮಗೆ ಸಂಪಾದನೆಯ ಆಧಾರ, ಸೋರ್ಸ್ ಆಫ್ ಇನ್ಕಮ್, ಇದೆಲ್ಲ ಅನುಭವ ಮಾಡೋ ಕಾರಣ ನಮ್ಮ ಜೀವನ ಶೈಲಿಯಲ್ಲಿ ತುಂಬ ಅಂತರ ಆಗುತ್ತೆ. ಅದಕ್ಕೆ ಇದು ಜ್ಞಾನ ಯೋಗ. ಇದು ಬುದ್ಧಿಯೋಗನೂ ಹೌದು. ಬುದ್ಧಿ ಬಲ ನಮ್ಮ ಸಂಬಂಧ ಪರಮಾತ್ಮ ತಂದೆಯ ಜೊತೆ ಇರೋ ಕಾರಣ ಬುದ್ಧಿಶಕ್ತಿಗಳನ್ನು ತಗೊಳ್ತಾ ಈಗೇನು ನಾವು ತಪ್ಪು ನಿರ್ಣಯಗಳನ್ನು ತಗೋತೀವಿ, ಬುದ್ಧಿಯ ಕ್ಲಾರಿಟಿ ಇಲ್ಲ. ಸೊ ಅದೆಲ್ಲ ಸಮಾಪ್ತಿ ಆಗುತ್ತಾ ಎಂಥದೇ ಎಮರ್ಜೆನ್ಸಿ ಇರಲಿ, ರೈಟ್ ನಿರ್ಣಯಗಳನ್ನು ರೈಟ್ ಟೈಮಲ್ಲಿ ತಗೊಳ್ತಾ ವ್ಯವಹಾರದ ಸಫಲತೆ ಏನಿದೆ, ಆರ್ಗನೈಸೇಷನಲ್ ಸಕ್ಸಸ್ ಏನಿದೆ ಅದನ್ನು ನಾವು ಅನುಭವ ಮಾಡ್ಬೋದು. ಬುದ್ಧಿಬಲ ಅಷ್ಟು ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ಈ ಯೋಗ ವಿಶೇಷವಾಗಿ ನಮ್ಮನ್ನು ಭಕ್ತಿ ಯೋಗ ಅಂತಲೂ ಹೇಳಲಾಗುತ್ತೆ. ಯಾಕೆಂದರೆ ಭಕ್ತಿ ಅಂದರೆ ಪರಮಾತ್ಮನ ಪ್ರತಿ ಸಮರ್ಪಣತೆ, ಡಿವೋಷನ್ ಟು ಗಾಡ್. ಸೊ ಆ ಒಂದು ನಿಜವಾದ ಪ್ರೀತಿಯ ಅನುಭವ ಮಾಡ್ತೀವಿ, ಅದಕ್ಕೆ ಇದು ಭಕ್ತಿ ಯೋಗನೂ ಹೌದು. ಸೊ ಹಂಗೆ ಸರ್ವತೋಮುಖವಾದಂತಹ ಯೋಗ ಇದು. ಯಾವ ಯೋಗದಿಂದ ನಾವು ಸಹಜವಾಗಿ ಸರ್ವ ಪ್ರಾಪ್ತಿಗಳನ್ನು ಮಾಡ್ಕೋತೀವಿ, ಅದಕ್ಕೆ ಇದು ಸಹಜ ಯೋಗನೂ ಹೌದು. ಓಂ ಶಾಂತಿ.
ಇದು ಸಾಕಾರ ಜಗತ್ತು. ಇದರ ಮೇಲಿರುವಂಥದ್ದು ಸೂರ್ಯ ಚಂದ್ರರ ಮೇಲೆ ಸೂಕ್ಷ್ಮ ಲೋಕ, ಅದಕ್ಕಿಂತ ಮೇಲಿರೋದು ಬ್ರಹ್ಮಾಂಡ, ಮುಕ್ತಿಧಾಮ, ಶಾಂತಿಧಾಮ, ನಿರ್ವಾಣಧಾಮ. ಅಂದಾಗ ಪರಮಾತ್ಮ ಏನು ಕಾರ್ಯ ಮಾಡ್ತಾರೆ ಅಂದರೆ ತ್ರಿಮೂರ್ತಿಗಳ ರಚಯಿತ, G O D God, generator, operator, destructor, ಸ್ಥಾಪನೆ, ಪಾಲನೆ, ವಿನಾಶ. ಅರ್ಥಾತ್ ದುಃಖಿ ಜಗತ್ತನ್ನು ಸುಖಿ ಮಾಡ್ತಾರೆ, ಪತಿತ ಮನುಷ್ಯನನ್ನು ಪಾವನ ಮನುಷ್ಯನನ್ನಾಗಿ ಮಾಡ್ತಾರೆ, ಈ ನರಕವನ್ನು ಸ್ವರ್ಗವನ್ನಾಗಿ ಮಾಡುವಂಥ ಕಾರ್ಯವನ್ನು ನಿರಾಕಾರ ಜ್ಯೋತಿ ಸ್ವರೂಪ ಶಿವ ತಂದೆ ಮಾಡ್ತಾರೆ. ವೃಕ್ಷದ ಬೀಜ ಆಗಿದ್ದಾರೆ. ಯಾಕೆಂದರೆ ಇಡೀ ವಂಶವೃಕ್ಷದ ಜ್ಞಾನ ಕೇವಲ ಜ್ಞಾನ ಸಾಗರ, ಜ್ಯೋತಿ ಸ್ವರೂಪ, ಬಿಂದು ಸ್ವರೂಪ ಪರಮಾತ್ಮನಲ್ಲಿದ್ದ ಇದೆ. ಅದರಿಂದ ಅವ್ರನ್ನ ಈ ವೃಕ್ಷದ ಬೀಜ ಅಂತ ಕರೀಲಾಗ್ತದೆ. ಈ ವೃಕ್ಷ ಈಗ ಅಂತಿಮ ಚರಣದಲ್ಲಿದೆ. ಇನ್ನು ಕೆಲವೇ ಸಮಯದಲ್ಲಿ ಈ ಒಂದು ಪ್ರಾಕೃತಿಕ ಆಪತ್ತುಗಳ ಮೂಲಕ ಅಥವಾ ಈ ಅಣುವಸ್ತ್ರಗಳ ಸಮರದ ಮೂಲಕ ಇಡೀ ವಿಶ್ವ ನಾಶ ಆಗುತ್ತೆ. ಅದಕ್ಕೆ ಈ ಪರಮಾತ್ಮ ಈ ಬ್ರಹ್ಮನ್ ತನ್ವನಲ್ಲಿ ಬಂದು ಜ್ಞಾನ ಕೊಡ್ತಾ ಇದ್ದಾರೆ. ಅದೇ ಬ್ರಹ್ಮ ಲಾಸ್ಟ್ ಎಂಡಿಂಗಲ್ಲಿ ತೋರಿಸ್ತಾ ಇರೋದು. ಅರ್ಥಾತ್ ಈ ವೃಕ್ಷ ಇನ್ನೇನು ಕೊನೆಯಲ್ಲಿ ಇದು ಎಂಡ್ ಆಗೋದಕ್ಕೆ ಮುಂಚೆನೇ ಪರಮಾತ್ಮ ಇದೇ ಮನುಕುಲವನ್ನು ಹೊಸದಾಗಿ ಯಾವುದು ನಮ್ಮ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಮತ್ತೆ ಮಾಡೋದಕ್ಕೋಸ್ಕರ ಶಿವ ತಂದೆ ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬಂದು ರಾಜಯೋಗ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಈ ಪಂಚತತ್ವದ ದೇಹದಲ್ಲಿ ನಾನು ಭ್ರೂಮಧ್ಯದಲ್ಲಿರುವಂಥ ಚೈತನ್ಯ ನಕ್ಷತ್ರ, ಈ ದೇಹ ಒಂದು ಮನೆ, ಇದರಲ್ಲಿರುವಂತಹ ನಕ್ಷತ್ರ ಜ್ಯೋತಿ ನಾನು ಮಾಲೀಕ. ಹೆಂಗೆ ಋಷಿ ಬೇರೆ, ಕುಟೀರ ಬೇರೆ. ಋಷಿ ನಾನೇ ಕುಟೀರ ಅಂತ ಹೇಳಲ್ಲ. ಹಾವಿನಲ್ಲಿ ಮುತ್ತಿರುತ್ತೆ, ಮಣಿ ಇರುತ್ತೆ, ಹಾವು ಹಾವೇ ಬೇರೆ ಮಣಿನೇ ಬೇರೆ. ಹಾಗೆ ನಾವು ಆತ್ಮ ಜ್ಯೋತಿಗಳು ಈ ದೇಹದಿಂದ ಆಚೆ ಹೋದ್ಮೇಲೆ ಈ ಶರೀರ ಜಡ ಆಗುತ್ತೆ. ಮೃತ್ಯು ಅಂದರೆ ಅರ್ಥಾತ್ ಜನನ ಅಂದರೆ ಶರೀರ ಧಾರಣೆ ಮಾಡೋದು, ಮರಣ ಅಂದರೆ ಶರೀರವನ್ನು ಬಿಡುವಂಥದ್ದು. ನಾವೆಲ್ಲರೂ ಈ ಪಂಚತತ್ವದ ದೇಹವನ್ನು ಧರಿಸಿ ಅರ್ಥಾತ್ ನಾನೆಂಬ ಚೇತನ ಈ ವಿಶ್ವ ರಂಗಮಂಚದಲ್ಲಿ ಪಾತ್ರವನ್ನು ಮಾಡ್ತಾ ಇದ್ದೀವಿ. ನನ್ನ ಆತ್ಮನೇ ಬೇರೆ, ಈ ನನ್ನ ದೇಹವೇ ಬೇರೆಯಾಗಿದೆ. ಹೆಂಗೆ ಮುತ್ತು ಚಿಪ್ಪಲ್ಲಿದ್ದಾಗ ಚಿಪ್ಪಿಗೂ ಬೆಲೆ ಇರುತ್ತೆ, ಮುತ್ತು ಹೋದ ಮೇಲೆ ಚಿಪ್ಪಿಗೇನು ಬೆಲೆ ಇಲ್ಲ. ಹಾಗೆ ನಾವೆಲ್ಲರೂ ಈ ದೇಹದಲ್ಲಿರುವಾಗ ಅನೇಕ ಗೌರವ, ಕೀರ್ತಿ ಎಲ್ಲವನ್ನ ಗಳಿಸ್ತೀವಿ, ಅಥವಾ ಸಾಧನೆ ಮಾಡ್ಬೋದು, ಅಥವಾ ಯಾವುದೇ ಥರನಾದ ಅನ್ವೇಷಣೆ ಮಾಡ್ಬೋದು. ಆದರೆ ನನ್ನಾತ್ಮ ಚೇತನ ಹೋದ್ಮೇಲೆ ಈ ದೇಹ ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಉತ್ಥಾನ ಮತ್ತು ಪತನದ ಹಿಸ್ಟ್ರಿ ಇದೇ. ನಮ್ಮ ಭಾರತ ಸನಾತನ ಧರ್ಮ ಇದ್ದಾಗ, ಆದಿ ಸನಾತನ ದೇವಿ ದೇವತಾ ಧರ್ಮ ಇದ್ದಾಗ ಸ್ವರ್ಗವಾಗಿತ್ತು.
ಸತ್ಯಯುಗ ಬಂದರೆ ಸತ್ಯಯುಗ ಬಂದರೆ ಗೋಲ್ಡ್ ಬಿಸ್ಕೆಟು ಬರುತ್ತೆ ಎಲ್ಲ ಹೋಗ್ತಾ ಇರ್ತಾರೆ ತೊಗೊಳಲ್ಲ.
ಅದನ್ನೇ ಸ್ವರ್ಗ, ಹೆವೆನ್, ಪ್ಯಾರಡೈಸ್, ಜನ್ನತ್ ಅಂತ ಕರೀಲಾಗುತ್ತೆ. ಸತ್ಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ. ಸತ್ಯುಗದಲ್ಲಿ ಎಂಟು ಜನ್ಮ, ತ್ರೇತಾದಲ್ಲಿ ಹನ್ನೆರಡು ಜನ್ಮ, ದ್ವಾಪರದಲ್ಲಿ ಇಪ್ಪತ್ತೊಂದು ಜನ್ಮ, ಕಲಿಯುಗದಲ್ಲಿ ನಲವತ್ತೆರಡು ಜನ್ಮ.
ಕೇಳಿ ಗೋಲ್ಡಲ್ಲಿ ಬರುತ್ತೆ.
ಈಗ ಈ ಕಲಿಯುಗದ ಎಂಡಿಂಗ್ ಸ್ಟೇಜ್ ನೀವು ನೋಡ್ತಾ ಇದ್ದೀರಿ. ಈಗ ಅನೇಕ ತೆರನಾದಂಥ ಈ ಪಾಶ್ಚಿಮಾತ್ಯ ರಾಷ್ಟ್ರದವರೇ ನಿರ್ಮಿಸಿರುವಂಥ ಅಣು ಅಸ್ತ್ರಗಳಿಂದ ಇಡೀ ಪಾಶ್ಚಿಮಾತ್ಯ ರಾಷ್ಟ್ರ ಧ್ವಂಸ ಆಗ್ತದೆ. ಮತ್ತು ಪ್ರಾಕೃತಿಕ ವಿಕೋಪದಿಂದ, ಈ ಸಿವಿಲ್ ವಾರಿಂದ ಇಡೀ ಜಗತ್ತಿನ, ಈ ಹಳೆಯ ಜಗತ್ತಿನ ವಿನಾಶ ಈ ಮೂರು ತೆರನಾಗಿ ಆಗತ್ತೆ. ಅದಕ್ಕೆ ಮುಂಚೆನೇ ಪರಮಾತ್ಮ ಜ್ಯೋತಿ ಸ್ವರೂಪ ಈ ವಿದ್ಯಾಲಯದಲ್ಲಿ ಬಂದು ಈ ಬ್ರಹ್ಮರವರ ಮೂಲಕ ನಮಗೆ ರಾಜಯೋಗ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ರಾಜಯೋಗ ಅಂದರೆ ಇದು ಭಕ್ತಿ ಯೋಗ. ಭಕ್ತಿಯಲ್ಲಿ ಭಗವಂತನ ಪರಿಚಯ ನಮಗಿರೋದಿಲ್ಲ. ಆದರೆ ಪರಮಾತ್ಮ ಬಂದು ನಮಗೆ ಜ್ಞಾನ ಕೊಡ್ತಾರೆ, ಮಕ್ಕಳೇ ಈ ನಶ್ವರ ದೇಹ ನೀವಲ್ಲ, ನೀವು ಆತ್ಮರು, ನೀವು ಆತ್ಮನಿಗೆ ತಂದೆ ನಾನು ಪರಮಾತ್ಮ ಅಂದಾಗ ನೀನೇ ತಾಯಿ ತಂದೆ, ತ್ವಮೇವ ಮಾತಶ್ಚ ಪಿತಾ ತ್ವಮೇವ ಬಂಧುಶ್ಚ ಸಖ ಅಂತ ಯಾರಿಗೆ ಹೇಳ್ತಿದ್ವೋ ಆ ನಿರಾಕಾರನೇ ನಮ್ಮ ಸತ್ಯ ಮಾತಾ ಪಿತಾ ಶಿಕ್ಷಕ ಸದ್ಗುರು. ಅವರನ್ನ ಪ್ರತಿ ಕರ್ಮ ಮಾಡಬೇಕಾದ್ರೂ ನೆನಪು ಮಾಡಿದ್ದೇ ಆದರೆ ಈ ರಾಜಯೋಗ ಕರ್ಮಯೋಗನೂ ಹೌದು. ಅಂದಾಗ ಆತ್ಮನಾಗಿ ಎಷ್ಟು ಪರಮಾತ್ಮನ ಜೊತೆಗೆ ಬುದ್ಧಿ ಜೋಡಿಸ್ತೀವೋ ಆ ಪರಮಾತ್ಮ ಜ್ಞಾನದ ಸಾಗರ, ಗುಣಗಳ ಸಾಗರ, ಸರ್ವಶಕ್ತಿಗಳ ಸಾಗರ, ಅವರಲ್ಲಿರೋ ಎಲ್ಲ ಶಕ್ತಿಗಳು ನಾನು ಆತ್ಮನಿಗೆ ಬರುತ್ತೆ. ಪೊಸಿಷನ್ ಅಥವಾ ನಾವೊಂದು ಪದವಿ ಪಡಿಬಹುದು, ಆದರೆ ಇದು ಈಶ್ವರನ ವಿಶ್ವವಿದ್ಯಾಲಯ. ಇದರಲ್ಲಿ ನಾವು ಮನುಷ್ಯ ಆತ್ಮರು ಶಿಕ್ಷಣವನ್ನು, ಆಧ್ಯಾತ್ಮಿಕ ಜ್ಞಾನ ಕೇಳೋದ್ರಿಂದ ನಾವು ಇಂತಹ ಸಂಪೂರ್ಣ ಮಾನವರಾಗ್ತೀವಿ. ಮಾನವನಲ್ಲಿ ಐದು ವಿಕಾರ ಇದೆ: ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ. ಇದನ್ನ ಇದ್ರ ಮೇಲೆ ಜಯಗಳಿಸೋದಕ್ಕೆ ಭಗವಂತ ಇಲ್ಲಿ ಪ್ರತಿನಿತ್ಯ ಜ್ಞಾನದ ಶಿಕ್ಷಣವನ್ನು ಕೊಡ್ತಾರೆ. ಇದರಿಂದ ನಮ್ಮ ವೃತ್ತಿ ಬದಲಾಗತ್ತೆ, ನಮ್ಮ ವಿಚಾರಧಾರೆ ಬದಲಾಗತ್ತೆ. ಅಂದಾಗ ನಾವು ಅಂದರೆ ಮನುಷ್ಯನಲ್ಲಿ ಮ ಭಾವನೆ ಬರುತ್ತೆ, ವಸುದೈವ ಕುಟುಂಬಕಂ, ಈ ವಿಶ್ವನೇ ಒಂದು ಮನೆ, ನಾವೆಲ್ಲರೂ ಒಂದು ಕುಲದವರು, ಒಂದು ಮನೆಯವರು, ಒಬ್ಬನ ಮಕ್ಕಳು ಅನ್ನುವಂಥ ವಿಶಾಲ ಭಾವನೆ ಬರುತ್ತೆ. ಮತ್ತು ಯಾವುದೇ ಯಾವುದೆಲ್ಲ ದುಶ್ಚಟಗಳಿರುತ್ತೆ ಮನುಷ್ಯನಲ್ಲಿ, ಆ ಆತ ಈ ಒಂದು ಜ್ಞಾನದಿಂದ ಅದನ್ನು ರಿಯಲೈಸ್ ಮಾಡಿ ಆ ತಪ್ಪಿನಿಂದ, ಆ ಒಂದು ಚಟಗಳಿಂದ ಮುಕ್ತನಾಗ್ತಾನೆ. ಅಂದಾಗ ಮನುಷ್ಯನ ಈ ಒಂದು ದೃಷ್ಟಿ, ಇವತ್ತಿನ ದಿನ ಕುದೃಷ್ಟಿ ಇದೆ, ಕೆಟ್ಟ ದೃಷ್ಟಿ, ದೇಹ ನೋಡುವಂಥದ್ದು. ಆದರೆ ಈ ಜ್ಞಾನದಿಂದ ಶುದ್ಧ ದೃಷ್ಟಿ, ಆತ್ ದೃಷ್ಟಿ ಅರ್ಥಾತ್ ಆತ್ಮಿಕ ದೃಷ್ಟಿ ಬರುತ್ತೆ. ಮತ್ತು ಕರ್ಮ ಇಂದ್ರಿಯಗಳ ಮೂಲಕ ಶ್ರೇಷ್ಠ ಕರ್ಮ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದರಿಂದ ಮನುಷ್ಯನ ಸಂಸ್ಕಾರ ಚೇಂಜ್ ಆಗುತ್ತೆ. ಸಂಸ್ಕಾರ ಚೇಂಜ್ ಆಗೋದ್ರಿಂದ ಇಡೀ ವಿಶ್ವ ಚೇಂಜ್ ಆಗುತ್ತೆ, ಸಂಸಾರ ಚೇಂಜ್ ಆಗುತ್ತೆ.
ವಾಸ್ತವದಲ್ಲಿ ಈ ದೇಹಕ್ಕೆ ಅನೇಕ ಜಾತಿ ಪಾತಿ ಜಾತಿ ಧರ್ಮಗಳು ಉಂಟು. ಆದರೆ ನಾವು ಆತ್ಮ ಜ್ಯೋತಿಗಳು, ನಾವೆಲ್ಲರೂ ಆತ್ಮ ಜ್ಯೋತಿಗೆ ಯಾವುದೇ ಜಾ ಜಾತಿ ಇಲ್ಲ. ಜ್ಯೋತಿ ಯಾವ ಜಾತಿ ಅಮ್ಮ ಜಗದೀಶ್ವರಿ. ನಮ್ಮೆಲ್ಲರ ಮನುಷ್ಯರ ಎಲ್ಲರ ಶರೀರದಲ್ಲಿ ಹರಿಯುವ ರಕ್ತ ಒಂದೇ. ಒಬ್ಬ ನರ್ಸು ಟ್ರೀಟ್ ಮಾಡ್ತಾಳಂದ್ರೆ ಅದು ಯಾವುದೇ ಜಾತಿ ಮಗು ಇದ್ರೂ ಆಕೆಗೆ ಒಂದೇ ತೆರನಾಗಿ ಪಾಲನೆ ಕೊಡ್ತಾಳೆ. ಒಂದು ಯೂನಿವರ್ಸಿಟಿಗೆ ಯಾವುದೇ ಜಾತಿಯ ಮಗು ಆ ಒಂದು ಕೋರ್ಸ್ ಯಾವ್ದು ತಗೊಳ್ತಾನೋ ಅದಕ್ಕೆ ತಕ್ಕಂತೆ ಅವನಿಗೆ ಪದವಿ ಸಿಗತ್ತೆ. ಹಾಗೇನೆ ಅಲ್ಲೂ ಶೈಕ್ಷಣಿಕ ಕ್ಷೇತ್ರದಲ್ಲೂ ಜಾತಿ ಧರ್ಮ ಭೇದ ಬರಲ್ಲ. ಒಂದು ವಸ್ತುವನ್ನು ಪರ್ಚೇಸ್ ಮಾಡಬೇಕಾದ್ರೂ ಅಲ್ಲೂ ಜಾತಿ ಪಾತಿ ಯಾವುದೂ ಬರೋದಿಲ್ಲ. ಮತ್ತು ಇನ್ನು ನಾವು ಹೋಗೋ ದಾರಿನಲ್ಲೂ ಇದೇ ದಾ ಜಾತಿಯವ್ರು ಹೋಗ್ಬೇಕು ಅನ್ನೋದು ಏನಿಲ್ಲ. ಪ್ರತಿಯೊಂದು ಮರ ಯಾವುದೇ ಜಾತಿಯವನಾಗಿರ್ಲೇಳು ಅದು ನೆರಳನ್ನು ಕೊಡುತ್ತೆ. ಅಂದಾಗ ನಾವು ಮಾನವರಲ್ಲಿ ಯಾವಾಗ ಈ ರಿಯಲೈಸೇಷನ್ ಬರುತ್ತೆ, ನಾವೆಲ್ಲರೂ ಆತ್ಮರು, ನಮ್ಮೆಲ್ಲರ ಮನೆ ಒಂದೇ, ನಮ್ಮೆಲ್ಲರ ಪಿತನೊಬ್ಬರೇ, ನಮ್ಮೆಲ್ಲರ ಧರ್ಮ ಒಂದೇ, ನಮ್ಮೆಲ್ಲರ ಧರ್ಮ ಶಾಂತಿ, ನಮ್ಮೆಲ್ಲರ ಮನೆ ಪರಮಧಾಮ ಮತ್ತು ನಮ್ಮ ನಾವೆಲ್ಲರೂ ಆತ್ಮರು, ಪರಮಾತ್ಮನ ಸಂತಾನರು. ಈ ರಿಯಲೈಸ್ ಆದಾಗಲೇ ಮಾತ್ರ ನಾವು ಈ ಎಲ್ಲರೂ ಏಕತೆಯಲ್ಲಿ ಬರೋಕ್ಕೆ ಸಾಧ್ಯ ಆಗುತ್ತೆ. ಯೂನಿವರ್ಸಿಟಿ ಅಂತ ಕರೀಲಾಗ್ತದೆ. ಆಸ್ಪತ್ರೆ ಅಂದರೆ ಸ್ಥೂಲ ದೇಹಕ್ಕೆ ಟ್ರೀಟ್ಮೆಂಟ್ ಕೊಡೋದಲ್ಲ. ಇಲ್ಲಿ ನಾವು ಮಾನವನ ಮನುಷ್ಯ ಮನಸ್ಸು ಏನು ಈ ಸಮಯದಲ್ಲಿ ಕಲುಷಿತ ಆಗಿದೆ, ಮನಸ್ಸು ಡಿಸ್ಟರ್ಬ್ ಆಗ್ತಾ ಇರುತ್ತೆ ಅಥವಾ ಮಾನಸಿಕವಾದಂತಹ ಯಾವುದೇ ಅನೇಕ ರೋಗ ರುಜಿನಗಳಿದೆ ಮನಸ್ಸಿಗೆ. ಇಂತಹ ಮನಸ್ಸನ್ನು ಶುದ್ಧ ಮನಸ್ಸನ್ನಾಗಿ ಸ ಸುತೋ ಪ್ರಧಾನ ಮನಸ್ಸನ್ನಾಗಿ ಮಾಡ್ಕೊಳ್ಳೋದಕ್ಕೆ ಭಗವಂತ ಇಲ್ಲಿ ಜ್ಞಾನವನ್ನು ಕೊಡ್ತಾರೆ. ಮತ್ತು ಇದು ಶಿಕ್ಷಣ ಹೇಗೆ ಅಂದರೆ, ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿ ಅಂದರೆ ಇಲ್ಲಿ ಭಗವಂತ ನಾವೆಲ್ಲ ಮಾನವರಿಗೆ ಒಂದೇ ಶಿಕ್ಷಣ ಕೊಡ್ತಾರೆ. ನಾನು ಮೇ ಅಂದರೆ ನಾನು ಅಂದರೆ ಆತ್ಮ, ನಾನೊಂದು ಆತ್ಮ, ನನ್ನ ತಂದೆ ಪರಮಾತ್ಮ ಅನ್ನೋದನ್ನೇ ಯಾವಾಗ ನಾವು ರಿಯಲೈಸ್ ಮಾಡ್ತೀವೋ ಆಗ ನಾವು ನಮ್ಮ ಕರ್ಮ ಸತ್ಕರ್ಮ ಆಗುತ್ತೆ. ಸತ್ಕರ್ಮದಿಂದ ನಮ್ಮ ಸಂಸ್ಕಾರ ಶ್ರೇಷ್ಠ ಆಗೋದ್ರಿಂದ ನಾವು ಮಾನವರು ಇಂತಹ ದೇವತಾ ಮಾನವರಾಗ್ತೀವಿ. ದುರ್ಗಾ ಅಂದರೆ ದುರ್ಗುಣಗಳನ್ನ ಗೆದ್ದಿರೋಳು, ಜ್ಞಾನ ದೇವತೆ ಸರಸ್ವತಿಗೆ ಜ್ಞಾನದಿಂದ ಸಂಪನ್ನ ದೇವತೆ ಆಕೆ. ಮತ್ತು ಜ್ಞಾನಕ್ಕೆ ಧನ ಅಂತಲೂ ಕರೀಲಾಗ್ತದೆ. ಲಕ್ಷ್ಮಿ ಅಂದರೆ ನಾವು ಇವ್ರನ್ನ ಪೂಜಿಸ್ತೀವಿ, ಆದರೆ ಅವರು ಈ ಎಲ್ಲ ಅರಿಷಡ್ ವರ್ಗಗಳನ್ನು ಗೆದ್ದಿರುವಂಥವ್ರು. ಅಂದಾಗ ನಾವು ಈ ಈಶ್ವರನ ಈ ವಿದ್ಯಾಲಯದಲ್ಲಿ ಕಲಿಯೋದ್ರಿಂದ ನಾವು ಮಾನವರು ಇಂಥ ಸಂಪೂರ್ಣ ದೇವ ಮಾನವರ ಸುಂದರ ದೇವಭೂಮಿ ಆಗತ್ತೆ. ಇಲ್ಲಿ ಶ್ರೀಕೃಷ್ಣ ಶ್ರೀ ರಾಧೆ ನಮ್ಮ ಸ ನಮ್ಮ ಭಾರತ ಸನಾತನ ಧರ್ಮ ಯಾವಾಗಿತ್ತೋ ಆಗ ಇಂತಹ ದೇವಿ ದೇವತೆಗಳಿದ್ದದ್ದು. ಹೆಂಗೆ ಶ್ರೀಕೃಷ್ಣನ ಹೆಸರು ಬಾಲ್ಯದಲ್ಲಿ ಕೃಷ್ಣ, ಮುಕುಂದ, ಮುರಾರೆ, ನಾಥ, ನಾರಾಯಣ ಅಂತ ಕರೀಲಾಗ್ತದೆ. ಹಾಗೇನೆ ಬಾಲ್ಯದಲ್ಲಿ ಶ್ರೀಕೃಷ್ಣ ಆತನ ಹೆಸರು ಆವಾಗ ಯಾವಾಗ ಒಂದು ಸ್ವಯಂವರ ಆಗ್ತದೆ, ರಾಧಾಕೃಷ್ಣರ ಸ್ವಯಂವರ ಆದಾಗ ಕೃಷ್ಣನ ಹೆಸರು ನಾರಾಯಣ ಅಂತ ಕರೀಲಾಗುತ್ತೆ, ರಾಧೆ ಹೆಸರನ್ನ ಶ್ರೀ ಲಕ್ಷ್ಮಿ ಅಂತ ಕರೀಲಾಗುತ್ತೆ. ಶ್ರೀ ಲಕ್ಷ್ಮೀ ನಾರಾಯಣರ ಬಾಲ್ಯದ ಹೆಸರು ಶ್ರೀಕೃಷ್ಣ, ಶ್ರೀರಾಧೆ.